ನಮಸ್ಕಾರ ಎಲ್ರಿಗೂ. ಇವತ್ತು ಕಾಲು ನೋವಿನ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ನನಗೆ ಕಾಲು ನೋವೆಲ್ಲ ಇರುವಾಗ ಕೇಳ್ತಾ ಇದ್ರು, ಅಂದರೆ ನೀವು ಯಾವುದೆಲ್ಲ ಇದು ಮಾಡ್ತಾ ಇದ್ದೀರಾ ಅಂತೇಳಿ. ನಾನು ಕೆಲವೊಂದು ಪ್ರಾಡಕ್ಟ್ ತೊಗೊಂಡಿದ್ದೇನೆ, ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ ನಾನು ಯಾವುದೆಲ್ಲ ತೊಗೊಂಡಿದ್ದೇನೆ ಅಂತೇಳಿ. ಹಾಗೆಯೇ ಈ ನರ ಎಲ್ಲ ಡ್ಯಾಮೇಜ್ ಆದರೆ ಯಾವ ಥರ ಒಂದು ಪ್ರಾಬ್ಲಮ್ ನಾವು ಫೇಸ್ ಮಾಡಬೇಕಾಗ್ತದೆ ಅಂತೇಳಿ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಅಂದರೆ ಕೆಲವೊಂದು ಪ್ರಾಡಕ್ಟ್ ಅಂತೇಳಿದರೆ ಇದನ್ನು ನಾವು ಸ್ವಲ್ಪ ಯೂಸ್ ಮಾಡೋದ್ರಿಂದ ಕಾಲು ನೋವೆಲ್ಲ ಸ್ವಲ್ಪ ಕಮ್ಮಿ ಆಗ್ತದೆ. ಅದರಲ್ಲೂ ಈ ಮಳೆ ಮತ್ತು ಚಳಿಗಾಲದಲ್ಲಿ ಸ್ವಲ್ಪ ಜಾಸ್ತಿ, ಮತ್ತು ತುಂಬ ಅಂತೇಳಿದರೆ ನಿಂತು ಕೆಲಸ ಮಾಡುವಾಗ ಜಾಸ್ತಿ ಆಗ್ತದೆ. ಅಥವಾ ಎಲ್ಲಾದರೂ ಲೈನಲ್ಲಿ ನಾವು ನಿಲ್ತೇವಲ್ವ, ಎಲ್ಲಾದರೂ ಹೋದಾಗೆಲ್ಲ ಆಗ ತುಂಬ ನೋವೆಲ್ಲ ಬರ್ತದೆ. ಅದಕ್ಕೇ ಅಂದರೆ ಮನೆಯಲ್ಲಿ ಇರುವಾಗ ನಾವು ಸ್ವಲ್ಪ ಕೆಲವೊಂದು ವಸ್ತುವನ್ನು ನಾವು ತಗೊಂಡು ಅದನ್ನು ನಾವು ಯೂಸ್ ಮಾಡ್ತಾ ಬಂದರೆ ಕಮ್ಮಿ ಮಾಡ್ತಾ ಹೋಗ್ಬೋದು ಕಾಲು ನೋವು. ವಿಡಿಯೋ ಫುಲ್ ನೋಡಿ. ಹಾಗೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಅಂದರೆ ಹಾಗೆಯೇ ಈ ನರ ಡ್ಯಾಮೇಜ್ ಆದಾಗ ಏನೆಲ್ಲ ನಮಗೆ ಫಸ್ಟಿಗೆ ಗೊತ್ತಾಗ್ತದೆ, ಆಗಲೇ ನಾವು ಈ ಇದನ್ನು ಡಾಕ್ಟ್ರ್ ಹತ್ರ ಹೋಗಿ ಸ್ವಲ್ಪ ಮೆಡಿಸಿನ್ ಮಾಡಿ ಕೇರ್ ತೊಗೊಳ್ಬೇಕಾಗ್ತದೆ. ಕೇರ್ಲೆಸ್ ಮಾಡಿದರೆ ಅದು ಒಂದು ಕೆಟ್ಟ ಪರಿಣಾಮನೇ ಬೀರ್ಬೋದು ನಮ್ಮ ದೇಹಕ್ಕೆ. ಆ ಥರದೊಂದು ಅದು ನೋವು ಅಂತೇಳಿದರೆ ನಮಗೆ ಎದ್ದು ಕುತ್ಕೊಳ್ಳಿಕ್ಕಾಗೋದಿಲ್ಲ, ಕೆಲಸ ಮಾಡಲಿಕ್ಕಾಗೋದಿಲ್ಲ, ಆ ಥರದ್ದೆಲ್ಲ ಒಂದು ಇದು ಸಿಚುವೇಶನ್ನು ಸ್ಟಾರ್ಟ್ ಆಗ್ತದೆ. ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಯಾರಿಗಾದರೂ ನಿಮಗೆ ಒಂಥರ ಕಾಲು ನೋವು, ಕೈ ನೋವು ಅಥವಾ ಇಲ್ಲಿ ಬ್ಯಾಕ್ ಸೈಡೆಲ್ಲ ಪೇನೆಲ್ಲ ಬರ್ತಾ ಇದೆ ಅಂತೇಳಿದರೆ ಆದಷ್ಟು ಜಾಗ್ರತೆ ಮಾಡಿ. ಫಸ್ಟಿಗೆ ನೀವು ಡಾಕ್ಟ್ರ್ ಹತ್ರ ಹೋಗಿ ಅದನ್ನು ಏನಂತೇಳಿ ಕೇಳಿ ತಿಳ್ಕೊಳ್ಳಿ. ಯಾಕಂದರೆ ಒಮ್ಮೊಮ್ಮೆ ಗ್ಯಾಸ್ಟ್ರಿಕ್ಕಿಗೆ ಸಹ ಸ್ಟಾರ್ಟ್ ಆಗ್ತದೆ ಆ ಥರ. ಅಂದರೆ ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ ಅಂತೇಳಿ ನಾವು ಕೇರ್ಲೆಸ್ ಮಾಡ್ತಾ ಬಂದರೆ ಒಂದಕ್ಕೆ ಡಬಲ್ ಹಣನ ನಾವು ಖರ್ಚು ಮಾಡಬೇಕಾಗ್ತದೆ. ಅಂತೇಳಿದರೆ ನೋಡಿ, ಒಂಥರ ಜುಮ್ ಎನಿಸ್ತದೆ ನೋಡಿ, ಆ ಥರ ಸ್ಟಾರ್ಟ್ ಆಗ್ತದೆ. ಅಥವಾ ಮರಗಟ್ಟಿದ ಥರ ಆಗ್ತದೆ. ಇಲ್ಲ ಅಂತೇಳಿದರೆ ಒಂಥರ ಉರಿ ಉರಿ ಥರ ಆಗ್ತದೆ. ಕೈ ಇದು ಪಾದ, ಕೈ ಮತ್ತು ಸ್ಕಿನ್ನು ಎಲ್ಲ ಆ ಥರ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಥವಾ ಕಾಲು ಬೆರಳು, ಕೈ ಬೆರಳು ಇದ್ದಕ್ಕಿದ್ದ ಹಾಗೇ ಒಂಥರ ಮರಗಟ್ಟಿದಾಗೆ, ಅದು ಮಲಗಿದಾಗೆಲ್ಲ ಸ್ವಲ್ಪ ಜಾಸ್ತಿ ಆ ಥರ ಎಲ್ಲ ಆಗೋದು. ಇದು ಸ್ಟಾರ್ಟಿಂಗ್ ಅನ್ ಸ್ಟಾರ್ಟಿಂಗ್ ಪಾಯಿಂಟ್ ಇದು. ಈ ಥರ ಸ್ಟಾರ್ಟಿಂಗ್ ಆಗುವಾಗಲೇ ನಾವು ಸ್ವಲ್ಪ ಕೇರ್ಫುಲ್ಲಾಗಿ ಅಥವಾ ಮೆಡಿಸಿನ್ ಅಥವಾ ಫಿಸಿಯೋಥೆರಪಿಯ ಎಕ್ಸಸೈಸ್ ಆ ಥರ ಎಲ್ಲ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಹೇಳ್ತೇನೆ, ನೂರಕ್ಕೆ ನೂರು ನಾವು ಇಂಪ್ರೂವ್ ಆಗ್ತೇವೆ. ಅದು ಸ್ವಲ್ಪ ಸ್ವಲ್ಪವಲ್ಲ, ಏನಾಗೋದಿಲ್ಲ, ಸ್ವಲ್ಪ ಅಂದರೆ ಸ್ವಲ್ಪ ಕೆಲಸ ಮಾಡಿದ ತಕ್ಷಣ ಸರಿ ಆಗ್ತದೆ ಅದೆಲ್ಲ. ಹಾಗೆ ಆಗ್ತಾ ಅಂದರೆ ಇಮ್ ಕಮ್ಮಿ ಆಗ್ತದಲ್ಲ ಅಂಥೇಳಿ ಕೇರ್ಲೆಸ್ ಖಂಡಿತವಾಗ್ಲೂ ಮಾಡಬೇಡಿ. ಇನ್ನೊಮ್ಮೆ ನಾನು ಹೇಳ್ತೇನೆ, ಇದು ನನ್ನ ರಿಕ್ವೆಸ್ಟ್, ಖಂಡಿತವಾಗ್ಲೂ ಇದನ್ನು ನೀವು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಹೀಗೆ ಮುಳ್ಳು ಚುಚ್ಚಿದ ಹಾಗೆ ಸಹ ಆಗ್ತದೆ ಇದು, ಪಾದ ಅಥವಾ ಬೆರಳಿಗೆ ಅಥವಾ ಕೈಗೆಲ್ಲ ಒಂಥರ ಮುಳ್ಳು ಚುಚ್ಚಿದ ಹಾಗೆ ಆಗ್ತದೆ. ಇದು ಅದೇ ಸಾಮಾನ್ಯವಾಗಿ ಪಾದ ಮತ್ತು ಕೈಗಳಲ್ಲಿ ಜಾಸ್ತಿ ಇದಾಗೋದು. ಅದು ಆಗ್ತಾ ಆಗ್ತಾ ನಿಧಾನವಾಗಿ ಕೈ ತೋಳಿಗೆ ಅಥವಾ ಕಾಲು ಫುಲ್ ಕಾಲಿಗೆ ಆ ಥರ ಎಲ್ಲ ಆಗ್ತಾ ಇರ್ತದೆ. ಅಥವಾ ನಮ್ಮ ಸ್ಕಿನ್ ಇದು ಒಂಥರ ಒಳಗಡೆ ಇರ್ತದೆ ನೋಡಿ, ಅದು ಒಂಥರ ಮರಗಟ್ಟಿದಾಗೆ ಆಗೋದು, ಹಾಗೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ.
ಒಮ್ಮೆ ಈ ನರದ್ದು ಪ್ರಾಬ್ಲಮಲ್ಲಿ ನಾವು ಈಗ ಮಲಗಿರ್ತೇವಲ್ವ, ಎದ್ದ ತಕ್ಷಣ ನಮಗೆ ತಲೆ ತಿರುಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅದೊಂದು ಇರ್ತದೆ. ಆಮೇಲೆ ತುಂಬ ಬೇವರ್ತೇವೆ. ಅದೇ ಒಂದು ರೀಸನ್ ಅಂತಲ್ಲ ನಾನು ಹೇಳೋದು, ಬೆವರುದು ಖಾಲಿ ನರದ ಪ್ರಾಬ್ಲಮ್ ಅಂತಲ್ಲ. ಒಮ್ಮೊಮ್ಮೆ ನಮಗೆ ಎಸಿಡಿಟಿ ಗ್ಯಾಸ್ಟ್ರಿಕ್ ಜಾಸ್ತಿ ಆದಾಗ ಸಹ ನಮಗೆ ಏನೋ ಒಂಥರ ಆಗ್ತಾ ಇರ್ತದೆ. ಆಮೇಲೆ ಸ್ವಲ್ಪ ಬಿ ಪಿ ಏನಾದರೂ ಇದ್ದವರಿಗೆ ಸಹ ಬೆವರ್ತದೆ. ಹಾಗೆ ಎಲ್ಲದಕ್ಕೂ ಸಹ ನಾವು ಇದನ್ನೇ ಅಂತೇಳಿ ಇದು ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆಯೇ ಒಂಥರ ಹೊಟ್ಟೆ ಉಬ್ಬರ, ಆಮೇಲೆ ಮಲಬದ್ಧತೆ ಸ್ಟಾರ್ಟ್ ಆಗ್ತದೆ. ತುಂಬ ಒಂಥರ ಪ್ರಾಬ್ಲಮ್ ಅಪ್ಪ ಇದು ನರದ್ದೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆದರೆ. ಆಮೇಲೆ ಇದು ಯುರಿನು ಪಾಸ್ ಮಾಡಲಿಕ್ಕೆ ಸಹ ಸ್ವಲ್ಪ ನಮಗೆ ಪ್ರಾಬ್ಲಮ್ ಆಗ್ತದೆ. ಕೆಲವೊಂದು ಗಂಡಸರಿಗೆ ಸಹ ಇದರಿಂದ ಪರ್ಸ್ನಲ್ ಪ್ರಾಬ್ಲಮ್ ಎಲ್ಲ ಸ್ಟಾರ್ಟ್ ಆಗ್ತದೆ. ಈ ಲೇಡೀಸ್ಗಳಿಗೆ ಸಹ ಒಂದು ಪರ್ಸ್ನಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ ಇದರಿಂದ. ಖಂಡಿತವಾಗ್ಲೂ ಅದು ಸ್ಟಾರ್ಟ್ ಆಗುವಾಗಲೇ ನಾವು ಸ್ವಲ್ಪ ಕೇರ್ಫುಲ್ ಆಗಿದ್ದರೆ ಲೈಫ್ ಲಾಂಗ್ ನಾವು ಜಾಗ್ರತೆಯಲ್ಲಿ ಅಂದರೆ ಹೆಲ್ದಿಯಾಗಿರ್ತೇವೆ. ಇದನ್ನು ಕೇರ್ಲೆಸ್ ಖಂಡಿತವಾಗ್ಲೂ ಮಾಡಬೇಡಿ. ಇದ್ರ ಜೊತೆಯಲ್ಲಿ ವೇರಿಕೋಸ್ ಅಂತೇಳಿ ಒಂದು ಸ್ಟಾರ್ಟ್ ಆಗಿದ್ದಲ್ಲ, ಅದು ಸಹ ತುಂಬ ಒಂದು ಡೇಂಜರ್ ಅಂತ ಹೇಳ್ತೇನೆ ನಾನು. ಅದು ಸಹ ಬಂದರೆ ಆದಷ್ಟು ನೀವು ಕೇರ್ಫುಲ್ ಆಗಿರಿ. ಅದೇ ನರದಂದರೆ ಈ ಕಾಲು ನೋವೆಲ್ಲ ಬರುವಾಗ ನೋಡಿ, ಇದು ಲೆಗ್ಗಿನ್ಸ್ ಎಲ್ಲ ಹಾಕಲಿಕ್ಕೆ ಸಹ ಆಗೋದಿಲ್ಲ. ಅಂದರೆ ಒಂಥರ ಟೈಟ್ ಆಗಿರುವಂಥ ಬಟ್ಟೆ ಹಾಕಿದರೂ ಸಹ ಕಾಲು ನೋವು ಬರ್ತದೆ. ಆ ಥರದ್ದೆಲ್ಲ ಒಂದು ಸಿಂಪಲ್ ಸಿಂಪಲ್ ಆಗಿರುವಂಥ ಒಂದು ಸಿಚುವೇಶನ್ ಎಲ್ಲ ಸ್ಟಾರ್ಟ್ ಆಗ್ತದೆ. ಅಂದರೆ ಮತ್ತೆ ಎಲ್ಲಿ ಹೋಗೋ ಹೋಗೋದಂತ ಹೇಳಿದರೆ ಸ್ವಲ್ಪ ಹೆದರಿಕೆ ಸ್ಟಾರ್ಟ್ ಆಗ್ತದೆ. ಎಲ್ಲಾದರೂ ಹೋದಾಗ ನಿಂತಾಗ ಕಾಲು ನೋವು ಸ್ಟಾರ್ಟ್ ಆಗ್ತದಾ, ಸೊಂಟ ನೋವು ಸ್ಟಾರ್ಟ್ ಆಗ್ತದಾ, ಬೆನ್ನು ನೋವು ಸ್ಟಾರ್ಟ್ ಆಗ್ತದಾ ಅಂತೇಳಿ ನಮ್ಮ ತಲೆಯಲ್ಲಿ ಇರ್ತದಲ್ವ. ಅದಕ್ಕೆ ನಾನು ಹೇಳೋದು, ಕೆಲವೊಂದು ಪ್ರಾಡಕ್ಟನ್ನು ನೀವು ಜಾಸ್ತಿ ರೇಟ್ ಏನಿಲ್ಲ ಅಂಥದ್ದೆಲ್ಲ ತೊಗೊಂಡು ಸ್ವಲ್ಪ ನಾವು ಮನೆಯಲ್ಲಿ ಇದು ಮಾಡಿದರೆ, ಅಂದರೆ ವಾಕಿಗೆ ಹೋಗಲಿಕ್ಕೆ ಸಹ ಸ್ವಲ್ಪ ಕಷ್ಟ ಆಗ್ತದೆ, ಅದು ಚುಚ್ಚಿದಾಗೆಲ್ಲ ಆಗ್ತದಲ್ಲ ಕಾಲು. ಆಗ ನಾವು ಈ ಮನೆಯಲ್ಲಿ ಇರುವಂಥ ಒಂದು ತೋರಿಸ್ತೇನೆ ನಿಮಗೀಗ ಒಂದೊಂದೇ ಅಂಥದ್ದೆಲ್ಲ ಒಂದು ಪ್ರಾಡಕ್ಟ್ ಇಟ್ಕೊಂಡ್ರೆ ಸ್ವಲ್ಪ ನಮಗೆ ಆರಾಮಾಗ್ತದೆ. ಬಂದು ನೋಡಿ, ನಾನು ಈ ಥರ ಸ್ಲಿಪ್ಪರ್ ತೊಗೊಂಡಿದ್ದೇನೆ. ಇದು ಅಂದರೆ ಮನೆಯಲ್ಲಿ ಕೆಲವೊಬ್ಬರ ಮನೆಯಲ್ಲಿ ಒಳಗಡೆ ಸ್ಲಿಪ್ಪರ್ ಹಾಕೋದಿಲ್ಲ, ಕೆಲವೊಬ್ಬರ ಮನೆಯಲ್ಲಿ ಸ್ಲಿಪ್ಪರ್ ಇದು ಹಾಕಲಿಕ್ಕೆ ಕೊಡ್ತಾರೆ. ನಮ್ಮ ಮನೆಯಲ್ಲಿ ಕೊಡ್ತಾರೆ ನನಗೆ ಸ್ಲಿಪ್ಪರೆಲ್ಲ ಹಾಕಲಿಕ್ಕೆ ಒಳಗಡೆ. ನೋಡಿ ಈ ಥರ, ನೋಡಿ ಈ ಥರ ಒಂಥರ ಇದ್ರ ಹಾಗೆ ಉಂಟಲ್ಲ ಎಲ್ಲ. ಇದು ಸ್ವಲ್ಪ ಹಾಯ್ ಆಗ್ತದೆ ನಡೆಯುವಾಗ. ಇದರಲ್ಲಿ ನಾನು ಜಾಸ್ತಿ ಅಂದರೆ ಮನೇಲಿ ಇದನ್ನು ಯೂಸ್ ಮಾಡೋದು. ಇಲ್ಲ ಅಂತೇಳಿ ನಿಮಗೆ ಬೇಡ ಅಂತೇಳಿದರೆ, ಈ ಥರ ಮನೆಯಲ್ಲಿ ಸ್ಲಿಪ್ಪರೆಲ್ಲ ಹಾಕಲಿಕ್ಕಿಲ್ಲ ಅಂತೇಳಿದರೆ ನೀವು ಖಂಡಿತವಾಗಲೂ socks ಹಾಕ್ಕೊಳ್ಬೋದು. ನೋಡಿ socks, ಈ ಥರ socks ಸಹ ಸಿಗ್ತದೆ. ಕಾಟನ್ socks ನಾನು ತೊಗೊಂಡಿದ್ದು. ಇದನ್ನು ಸಹ ನೀವು ಸಾಕ್ಸನ್ನು ಮನೆಯಲ್ಲಿ ಯೂಸ್ ಮಾಡ್ಕೊಳ್ಬೋದು. ನೋಡಿ ಸ್ಲಿಪ್ಪರ ಅಥವಾ ಈ socks ಯಾವುದಾದ್ರೂ ಸಹ ನೀವು ಯೂಸ್ ಮಾಡ್ಬೋದು. ಇದರಿಂದ ಸಹ ಸ್ವಲ್ಪ ಕಾಲು ನೋವು ಕಮ್ಮಿ ಆಗ್ತಾ ಹೋಗ್ತದೆ. ಅಂದರೆ ಇದು ಸ್ವಲ್ಪ ಈ ಥರ ಎಲ್ಲ ಇರೋದಕ್ಕೋಸ್ಕರ ಇದು ಈ ಥರ ಹೀಗೆ ಪ್ರೆಸ್ ಆಗ್ತದಲ್ಲ ಕಾಲಿಗೆ, ಆಗ ಬ್ಲಡ್ ಸರ್ಕ್ಯುಲೇಷನ್ ಆಗ್ತದೆ, ಆಗ ಸ್ವಲ್ಪ ನೋವು ಕಮ್ಮಿ ಆಗ್ತಾ ಹೋಗ್ತದೆ. ಇಲ್ಲ ಅಂತೇಳಿದರೆ ನೀವು ಇದು socks ಸಹ ಯೂಸ್ ಮಾಡ್ಬೋದು. ಇದು ಅಂದರೆ ಚಳಿಗಾಲಕ್ಕೆ ಮಳೆಗಾಲಕ್ಕೆಲ್ಲ ತುಂಬ ಒಳ್ಳೆಯದು ಇದು ಕಾಟನ್ socks. ಅಂದರೆ ಸ್ವಲ್ಪ ಬಿಸಿ ಇರ್ತದಲ್ಲ ಕಾಲು, ತಣ್ಣಗಿರೋದಿಲ್ಲ, ಆಗ ನೋವು ಸ್ವಲ್ಪ ಕಮ್ಮಿ ಆಗ್ತದೆ. ಬಂದು ನೋಡಿ, ಇದು ತೊಗೊಂಡಿದ್ದೇನೆ ನಾನು.
ಇದು ಕಿಚನಲ್ಲೆಲ್ಲ ಕೆಲಸ ಮಾಡುವಾಗ, ನಿಂತು ಕೆಲಸ ಮಾಡುವಾಗ, ಅಂದರೆ ಒಮ್ಮೊಮ್ಮೆ ಸ್ಲಿಪ್ಪರೆಲ್ಲ ಹಾಕಿ ನಮಗೆ ಅಡುಗೆ ಮಾಡಲಿಕ್ಕೆ ಆಗೋದಿಲ್ಲ. ಈಗ ದೇವರಿಗೆ ನೈವೇದ್ಯ ಎಲ್ಲ ಮಾಡಲಿಕ್ಕೆ ಚಪ್ಪಲೆಲ್ಲ ಹಾಕಿ ಮಾಡಲಿಕ್ಕೆ ನಮಗೇನೆ ಮನಸ್ಸಿಗೆ ಬೇಸರ ಆಗ್ತದಲ್ವ. ಅದಕ್ಕೆ ನಾನು ಇದನ್ನು ತಗೊಂಡಿದ್ದೇನೆ. ಇದು ಕಿಚನಲ್ಲಿ ಏನಾದರೂ ಕೆಲಸ ಮಾಡುವಾಗ ಇದ್ರ ಮೇಲೆ ಸ್ವಲ್ಪ ನಿಂತು, ಅಂದರೆ ಸ್ವಲ್ಪ ಸ್ವಲ್ಪ ಹೊತ್ತು ನಿಂತು ನಾನು ಇದು ಮಾಡ್ತೇನೆ. ಯಾಕಂದರೆ ಇದು ಚುಚ್ಚುತ್ತದಲ್ಲ ಅಂತೇಳಿ ಸ್ವಲ್ಪ ಹೊತ್ತು. ಇಲ್ಲ ಅಂತೇಳಿದರೆ ನಮಗೆ ವಾಕ್ ಮಾಡಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೇವೆ ಅಂತೇಳಿದರೆ ಸ್ವಲ್ಪ ಇದರಲ್ಲಿ ಏನೇ ನಾವು ವಾಕ್ ಮಾಡ್ಬೋದು. ಈ ಥರ ಕಾಲನ್ನು ಸ್ವಲ್ಪ ಇದು ಮಾಡ್ಬೋದು. ಇದು ಸಹ ತುಂಬ ಒಳ್ಳೆಯದಾಗ್ತದೆ. ಖಂಡಿತ ನೀವು ತಗೊಳ್ಳಿ. ನಿಮಗೆ ನೋಡಿ ನಾನಿಷ್ಟು ತೋರಿಸ್ತಾ ಇದ್ದೇನಲ್ಲ, ಇದರಲ್ಲಿ ನಿಮಗೆ ಯಾವ್ದು ಬೇಕು ಅದನ್ನು ನೀವು ತಗೊಳ್ಬೋದು. ತುಂಬ ಒಳ್ಳೆಯದಾಗ್ತದೆ ಕಾಲಿಗೆ. ಇದು ಹೇಳಿದ್ನಲ್ಲ, ಅದೇ ಕಿಚನಲ್ಲಿ ಅಥವಾ ನಾವು ಟಿ ವಿ ನೋಡುವಾಗ ಸಹ ಇದನ್ನು ಕಾಲಡಿಯಲ್ಲಿ ಇಟ್ಟು ಸ್ವಲ್ಪ ಈ ಥರ ಪ್ರೆಸ್ ಮಾಡ್ತಾ ಇರ್ಬೋದು, ಹಾಯ್ ಆಗ್ತದೆ. ಖಂಡಿತವಾಗ್ಲೂ ನೋಡಿ ನೀವು. ನೋಡಿದ್ರಲ್ಲ, ನೋಡಿ ಎಷ್ಟು ಮುಳ್ಳು ಮುಳ್ಳಿದೆ. ಇದೆಲ್ಲ ಒಂಥರ ಅಯಸ್ಕಾಂತದ ಹಾಗೆ ಇದೆಲ್ಲ ಇದೆಲ್ಲ ಇರೋದಕ್ಕೋಸ್ಕರ ಸ್ವಲ್ಪ ಪೇನೆಲ್ಲ ಕಮ್ಮಿ ಆಗ್ತದೆ. ನನಗೆ ನಾನು ತಗೊಂಡಿರುವುದು ಇದೆಲ್ಲ ನನಗೆ ತುಂಬ ಒಂದು ಹೆಲ್ಪ್ ಆಗಿದೆ. ನೋಡಿ ನೀವು, ನಿಮಗೆ ಏನಾದರೂ ಬೇಕಂತೇಳಿದರೆ ನೀವು ಇದನ್ನೆಲ್ಲ ತಗೊಳ್ಬೋದು. ಆನ್ಲೈನಲ್ಲೆಲ್ಲ ಸಿಗ್ತದೆ ಇದು. ನೋಡಿ ಈ ಥರ ಇದ್ರ ಮೇಲೆ ನಿಂತ್ಕೊಂಡು ನೀವು ಸ್ವಲ್ಪ ಹೊತ್ತು ಹೀಗೆ ಮಾಡ್ಬೋದು. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ನೋಡಿ, ಇದು ಈ ಥರ ಕಾಲಿಗೆ ಹಾಕ್ಕೊಳ್ಳಿಕ್ಕೆ ಇದು ಹೀಗೆ ಇದು ಸ್ವಲ್ಪ ಅಂಟಿಟ್ಕೊಂಡಾಗೆ ಆಗ್ತದೆ. ಇದು ವಾಷೆಬಲ್, ವಾಶ್ ಮಾಡಿ ಸಹ ಹಾಕ್ಕೊಳ್ಬೋದು. ಇದು ಇದು ಯಾವುದಕ್ಕೆ ಅಂತ ಹೇಳಿದರೆ ನಾನು ಹಾಕಿ ತೋರಿಸ್ತೇನೆ ನೋಡಿ ನಿಮಗೀಗ. ಇದು ಉಂಟಲ್ಲ, ಇದರೊಳಗಡೆ ಕಾಲು ಹಾಕ್ಕೊಳ್ಬೇಕು ನೋಡಿ ಈ ಥರ. ನೋಡಿ ಈ ಥರ ಈ ಬ್ಯಾಕ್ ಸೈಡ್ ಪೇನೆಲ್ಲ ಇರ್ತದೆ ನೋಡಿ, ಅದಕ್ಕೆ ಇದನ್ನು ನಾವು ಯೂಸ್ ಮಾಡ್ಬೋದು. ಇದನ್ನು ಹಾಕಿ ನೀವು ಇದ್ರ ಮೇಲೆ socks ಹಾಕ್ಕೊಂಡು ಮನೆಯಲ್ಲಿ ಯೂಸ್ ಮಾಡ್ಬೋದು. ನೀವು ಹೊರಗಡೆ ಹೋಗುದಿದ್ರೂ ಸಹ ಇದನ್ನು ಹಾಕ್ಕೊಳ್ಬೋದು. ಇದು ಇದನ್ನು ಹಾಕಿ ಸ್ಲಿಪ್ಪರ್ ಸಹ ಹಾಕ್ಕೊಳ್ಬೋದು. ಇದರಲ್ಲಿ ಸಹ ಪೇನ್ ತುಂಬ ಕಮ್ಮಿ ಆಗ್ತದೆ. ನಮಗಿಲ್ಲಿ ಜಾಸ್ತಿ ಪೇನ್ ಇರ್ತದಲ್ಲ, ಆ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಕೊಳ್ಳಿ. ಖಾಲಿ ಅಲ್ಲಿ ಅಂತಲ್ಲ ನೋಡಿ, ನಮ್ಗೆ ಇಲ್ಲಿ ಪೇನ್ ಸಹ ಬರ್ತದಲ್ಲ, ಈ ಇದನ್ನು ಹಾಕೋದ್ರಿಂದ ಸ್ವಲ್ಪ ಪೇನ್ ಕಮ್ಮಿ ಆಗ್ತದೆ. ಇದನ್ನು ವಾಶ್ ಮಾಡ್ಕೊಳ್ಬೋದು, ಕೊಳೆ ಎಲ್ಲ ಆದರೆ ಸ್ವಲ್ಪ ವಾಶ್ ಮಾಡ್ಕೊಳ್ಬೋದು. ನೋಡಿ ಈ ಥರ ಕುತ್ಕೊಳ್ತದೆ ನೋಡಿ, ಇದರಲ್ಲಿ ಸಹ ಪೇನ್ ಕಮ್ಮಿ ಆಗ್ತದೆ. ಮಾತ್ರ ಇದನ್ನು ನೀವು ಹಾಕ್ಕೊಳ್ಳುವಾಗ ಸ್ವಲ್ಪ ಎಣ್ಣೆ, ಅಂದರೆ ತೆಂಗಿನೆಣ್ಣೆ ಏನಾದರೂ ಹಚ್ಚಿ ಇದನ್ನು ಹಾಕ್ಕೊಳ್ಳಿ. ಸ್ವಲ್ಪ ಅಂದರೆ ಅಂಟು ಥರ ಇದು.
ಈಗ ಇನ್ನೊಂದು ನೋಡಿ ಹಾಕಿ ತೋರಿಸ್ತಾ ಇದ್ದೇನೆ. ಇದು ಅಂದರೆ ಕಾಲು ಬೆರಳು ನೋವು ಅಂತೇಳಿದರೆ ಈಗ ಬೆರಳ ಅಡಿಯಲ್ಲಿ ನೋವು ಆಗ್ತದೆ ನೋಡಿ, ಅಂದರೆ ಪಾದದು ಈ ಕಡೆ ತೋರಿಸ್ತೀನಿ ನೋಡಿ ಅಲ್ಲಿ, ಅಥವಾ ಈ ಹೆಬ್ಬೆರಳಿದು ಬೋನ್ ಇರ್ತದಲ್ಲ ಆ ಪೇನಿಗೆ ಸಹ ಇದು ತುಂಬ ಒಳ್ಳೆಯದಾಗ್ತದೆ. ಅದರ ಅಡಿಯಲ್ಲಿ ಅಂತೇಳಿದರೆ ಈಗ ಎಲ್ಲ ಬೆರಳಿದು ಅಡಿಯಲ್ಲಿ ಒಬ್ಬರಿಗೆ ತುಂಬ ನೋವಾಗ್ತಾ ಇರ್ತದೆ, ಅಂಥ ನೋವು ಸಹ ಇದು ಕಮ್ಮಿ ಆಗ್ತಾ ಹೋಗ್ತದೆ ಇದು ಹಾಕ್ಕೊಂಡ್ರೆ. ಅಂದರೆ ಇದು ಕಟ್ಟಾಯಿತು ಇಲ್ಲ ಅಂತೇಳಿದರೆ ಈ ಬೆರಳಿಗೆ ಈಗ ಹಾಕ್ಕೊಳ್ಳಿಕ್ಕೆ ಒಂದು ದ ಇದ್ರ ಥರ ಇರ್ತದೆ ಅಲ್ಲಿ ಎಲಾಸ್ಟಿಕ್ ಟೈಪಲ್ಲಿ. ಇದು ಸಹ ಸೆಟ್ ಸಿಗ್ತದೆ ಇದು, ಇಲ್ಲ ಸಪ್ರೇಟ್ ಸಪ್ರೇಟ್ ಸಹ ನೀವು ತೊಗೊಳ್ಬೋದು. ಅದು ಬೇಡ ಹೇಳಿದರೆ ಇದು ಕಾಲು ಇದು ಮಾತ್ರ ತೊಗೊಳ್ಬೋದು ಅಥವಾ ಅದು ಮಾತ್ರ ತೊಗೊಳ್ಬೋದು ನೀವು. ಎರಡು ಕಾಲಿದ್ದು ಸಿಗ್ತದೆ, ಸಿಂಗಲ್ ಅಲ್ಲ. ನೋಡಿ ಈ ಥರ ನೋಡಿದ್ರಲ್ಲ, ಕಾಲಡಿಯಲ್ಲಿ ತುಂಬ ಒಂದು ಪೇನು ಎಳ್ಕೊಳ್ತದೆ ಇದರಲ್ಲಿ. ನೀವು ರಾತ್ರಿ ಸಹ ಹಾಕಿ ಮಲ್ಕೊಳ್ಬೋದು, ಇಲ್ಲ ಫುಲ್ ಡೇ ಸಹ ನೀವು ಹಾಕ್ಕೊಳ್ಬೋದು. ಆದರೆ ಬೇಸಿಗೆಗಾಲದಲ್ಲಿ ಸ್ವಲ್ಪ ಅದು ತುರಿಕೆ ಸ್ಟಾರ್ಟ್ ಆದಾಗೆ ಆಗ್ತದೆ. ಇದು ಇನ್ನೊಂದು ನೋಡಿ, ಇದು ಅಂತೇಳಿದ ಇದಕ್ಕೆ ಶೂ ಹಾಕಬೇಕಾಗ್ತದೆ. ಇದು ವಾಕ್ ಮಾಡುವಾಗ, ಅಂದರೆ ಹೊರಗಡೆ ವಾಕ್ ಮಾಡ್ತೇವಲ್ವ, ಆವಾಗ ಶೂ ಹಾಕ್ಕೊಳ್ತೇವೆ ನೋಡಿ, ಶೂಗೆ ಇದು ಹಾಕ್ಕೊಳ್ಳುವಂಥದ್ದು. ಇದಕ್ಕೆ ಸಹ ಒಂದು ಗಮ್ಮು ಥರ ಉಂಟು. ಈಗ ಇದು ಶೂ ಅಂದ್ಕೊಳ್ಳಿ, ಈ ಸ್ಲಿಪ್ಪರಲ್ಲಿ ನಾನು ತೋರಿಸ್ತೇನೆ. ಈಗ ಶೂದು ಹಿಂದ್ಗಡೆ ಇದನ್ನು ಅದರದ್ದು ಇದು ತೆಗೆದು ಅದು ಗಮ್ ಇರ್ತದೆ ಅಡಿಯಲ್ಲಿ, ಅದಕ್ಕೆ ಅದು ಫಿಕ್ಸ್ ಮಾಡಿದರೆ ಆಯಿತು. ನೀವು ಯಾವ ಬೆಳಿಗ್ಗೆ ವಾಕಿಗೆ ಹೋಗುವಾಗ ಶೂ ಹಾಕ್ಕೊಂಡು ಹೋಗುವಾಗ ಅದು ನಮ್ಮದು ಕಾಲು ಇದು ಪ್ರೆಸ್ ಆಗ್ತದಲ್ಲ, ಆಗ ಅದು ನಮಗೆ ನೋವು ಆಗೋದಿಲ್ಲ. ಇಲ್ಲಾಂತೇಳಿದರೆ ಅದು ಬೋನು ಸ್ವಲ್ಪ ಶೂಗೆಲ್ಲ ತಾಗಿ ಜಾಸ್ತಿ ಪೇನ್ ಆಗ್ತಲ್ಲ, ಇದನ್ನು ಹಾಕಿದ್ರಿಂದ ನೋವು ಕಮ್ಮಿ ಆಗ್ತದೆ. ಫ್ರೆಂಡ್ಸ್ ನೋಡಿದ್ರಲ್ಲ, ವಿಡಿಯೋ ನಿಮ್ಮ ಜೊತೆಲೆಲ್ಲ ಶೇರ್ ಮಾಡ್ಕೊಂಡಿದ್ದೇನೆ. ನಿಮಗೆ ಯಾವುದು ಪ್ರಾಡಕ್ಟ್ ಬೇಕಂತೇಳಿ ನೋಡ್ಕೊಂಡು ನೀವು ಇದನ್ನು ತೊಗೊಳ್ಬೋದು. ಎಲ್ಲ ಸಹ ನನಗೆ ತುಂಬ ಯೂಸ್ಫುಲ್ ಆಗಿದೆ. ವಿಡಿಯೋ ನೋಡಿದ್ದಕ್ಕೆ thank you.